ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ಇವತ್ತು ಒಂದು ಅದ್ಭುತವಾದ ಒಂದು ಸ್ಥಳ. ಈ ಸ್ಥಳಕ್ಕೆ ಹೋಗ್ಬೇಕಂದ್ರೆ ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ಇದು ಭೂಮಿಯ ತಳಭಾಗದಲ್ಲಿರುವಂಥ ಈ ಒಂದು ಜಲಪಾತ. ಇವತ್ತು ನಾವು ಜಲಪಾತಕ್ಕೆ ಹೋಗ್ಬೇಕಂದ್ರೆ ನಮಗೆ ರಸ್ತೆಯ ಮಧ್ಯದಲ್ಲಿ ಕಾಣಿಸುವಂಥ ಸುಂದರವಾದ ಒಂದು ಪ್ರಕೃತಿ. ಈ ಪ್ರಕೃತಿನ ಮಡಿಲಿನಲ್ಲಿ ನಾನು ಹೋಗ್ತಾ ಇರ್ಬೇಕಂದ್ರೆ ನಾನು ನನ್ಗನ್ನಿಸ್ತು, ನಿಮ್ಗೆ ಈ ಜಾಗನ ತೋರಿಸಿಲ್ಲ ಅಂದರೆ ಏನು ಖುಷಿ ಅಂದ್ಬಿಟ್ಟು ಈ ಜಾಗನ ನಿಮ್ಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಇದು ಕೋನ ಜಲಪಾತ ಅಂದ್ಬಿಟ್ಟು ಬೆಂಗಳೂರಿಂದ ಸುಮಾರು ಮುನ್ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಈ ಕೋನ ಜಲಪಾತ ಸ್ನೇಹಿತರೆ. ಇಲ್ಲಿ ವರ್ಷ ಪೂರ್ತಿನೂ ನೀರು ಬರ್ತಾ ಇರುತ್ತೆ ಅಂತ ಹೇಳಿದ್ದಾರೆ. ಅದೇನೋ ಗೊತ್ತಿಲ್ಲ, ಬಟ್ ನಾನು ಈ ಟೈಮ್ ಬಂದಾಗ ಬಂತು ಫಾಲ್ಸಿಂದ ನೀರು ಬರ್ತಾ ಇತ್ತು, ತುಂಬ ಖುಷಿ ಆಯಿತು. ಇಲ್ಲಿಗೆ ಹೋಗ್ಬೇಕಂದ್ರೆ ನೋಡಿ ಆಫ್ ರೋಡು, ಈ ಆಫ್ ರೋಡಲ್ಲಿ ಹೋಗ್ಬೇಕಂದ್ರೆ ಒಂದ್ಸಲ ಈ ಆಫ್ ರೋಡಲ್ಲಿ ಹೋಗ್ತಾ ಇರ್ಬೇಕಂದ್ರೆ ಫುಲ್ ಖುಷಿ ಆಗುತ್ತೆ. ಇಲ್ಲಿ ಜನಗಳು ಯಾರೂ ಕಾಣಿಸ್ತಾ ಇಲ್ಲ, ಯಾವುದೋ ಒಂದು ಗಾಡಿ ಹೋಗ್ತಾ ಇದೆ. ಹಾಂ, ಬನ್ನಿ ಹೋಗೋಣ, ಹಾಗೇನೆ ಈ ಜಲಪಾತನ ನೋಡೋಣ. ತುಂಬ ಖುಷಿ ಆಗ್ತದೆ, ಯಾಕಂದರೆ ನೇಚರ್ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸ್ತದೆ. ಈ ನೇಚರ್ನ ನೋಡ್ಕೊಂಡು ಟ್ಯಾಕ್ಟರು, ಟ್ಯಾಕ್ಟರ್ ಮುಂದೆ ಬೈಕುಗಳು ಸುಮಾರಾಗಿ ನಿಲ್ಸಿದ್ದಾರೆ. ಓ, ಜಲಪಾತದಲ್ಲಿ ನೀರು ಹರಿತಾ ಇದೆ ನೋಡಿ. ಹುಡುಗರು ನೋಡಿ ನಮಗೆ ಬಾಯ್ ಅಂತ ಇದ್ದಾರೆ. ಅವ್ರನ್ನು ನೋಡ್ತಾ ಈ ಜಲಪಾತದ ಸೌಂದರ್ಯನ ನಿಮ್ಗೆ ತೋರಿಸ್ತೀನಿ. ಪಟಾಪಟ್ ಚಟಾ ಚಟ್ ಅಂತ ನೋಡ್ತಾ ಇರಿ ಸ್ನೇಹಿತರೆ. ಈ ಜಲಪಾತದ ವಿಶೇಷತೆ ಏನಂದ್ರೆ, ಈ ಜಲಪಾತ ನಮ್ಗೆ ನೋಡಿ ಮೇಲಿಂದ ನೀರು ಹರಿತಾ ಇರುತ್ತಲ್ವಾ, ಇಲ್ಲಿ ಸುಮಾರು ಮಕ್ಕಳು ಅರ್ಧ ಜಲಪಾತದ ಇದ್ರಿಗೆ ಹೋಗ್ಬಿಟ್ಟಿದ್ದಾರೆ ನೋಡಿ. ಅಲ್ಲಿ ಲೇಡೀಸ್ ಎಲ್ಲ ಜಲಪಾತದಲ್ಲಿ ಸೌಂದರ್ಯನ ನೋಡ್ತಾ ಇದ್ದಾರೆ. ನಮ್ಮ ತಮ್ಮ ವಿಡಿಯೋ ಹಿಡಿತಾ ಇದ್ದಾನೆ. ಜಲಪಾತ ನೋಡೋಕೆ ತುಂಬಾ ಚೆನ್ನಾಗಿದೆ. ಪ್ರಕೃತಿ ಮಡಿಲಲ್ಲಿ ಜಲಪಾತ ಇರೋದ್ರಿಂದ ತುಂಬಾ ಅದ್ಭುತವಾಗಿ ನಮ್ ಕಣ್ ಕಾಣಿಸ್ತಿದೆ ನೋಡಿ. ಮಕ್ಕಳು ಫ್ಯಾಮಿಲಿ ಸಮೇತ ಬರ್ಬೋದು, ಈ ಸುಂದರವಾದ ಒಂದು ಜಲಪಾತದಲ್ಲಿ ಆಟ ಆಡ್ಬೋದು ಒಂದು. ಬಟ್ ನೀರು ತುಂಬಾ ಕೋಲ್ಡ್ ಆಗಿತ್ತು. ಆಮೇಲೆ ಇದು ಈ ಜಲಪಾತಕ್ಕೆ ಬರ್ಬೇಕಂದ್ರೆ ಹಿಂದ್ಗಡೆನೆ ಒಂದು ಜಲಪಾತದಲ್ಲಿ ನೀರು ತುಂಬಾ ಕಡಿಮೆ ಅಂದ್ರೆ ಕಡಿಮೆ ಬರ್ತಾ ಇತ್ತು ಜಲಪಾತ. ಅದು ಬೇಡ, ಆಮೇಲೆ ಅಲ್ಲಿ ಇರುವಂತ ಸ್ಥಳೀಯರನ್ನ ಕೇಳಿದ್ದಕ್ಕೆ ನೀವು ಮುಂದ್ಗಡೆ ಹೋಗಿ, ಮುಂದ್ಗಡೆ ಹೋದಾಗ ಅಲ್ಲಿ ಇನ್ನೊಂದು ಜಲಪಾತದಲ್ಲಿ ತುಂಬಾ ನೀರು ಬರ್ತಾಯಿದೆ, ನಿಮ್ಗೆ ನೋಡೋಕೆ ಚೆನ್ನಾಗಿರುತ್ತೆ, ನೇಚರ್ ಮಧ್ಯೆ ಇರುವಂಥ ಜಲಪಾತ ಹೋಗಿ ಅಂತ ಹೇಳಿದ್ರು. ಆಯ್ತು ಸರ್ ಅಂದ್ಬಿಟ್ಟು ನಾವು ಮುಂದ್ಗಡೆ ಬರ್ಬೇಕಂದ್ರೆ ನಮ್ ತೋರ್ಸ್ನಲ್ಲ ಆಫ್ ರೋಡ್ ಅಲ್ಲ, ಆ ಥರ ಸುಂದರವಾದ ಜಾಗಗಳನ್ನ ನೋಡ್ತಾ ಈ ಕೋನ ವಾಟರ್ ಫಾಲ್ಸ್ಗೆ ಬಂದ್ರೆ. ಬಂದಾಗ ಇಲ್ಲಿ ಹೆಣ್ಮಕ್ಳಂತೂ ಫುಲ್ಲು ಜಾಲಿ ಜಾಲಿ ಫುಲ್ಲು ಚೆನ್ನಾಗಿ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ. ಮಕ್ಕಳು ಹಾಗೇನೆ ಫ್ಯಾಮಿಲಿ ಸಮೇತ ಬರ್ಬೋದು. ಏನನ್ನ ತಿಂಡಿ ಮಾಡ್ಕೊಂಡು ಬಂದ್ರೆ ಈ ಅದ್ಭುತವಾದ ಒಂದು ಪರಿಸರ ನೋಡ್ತಾ ಖುಷಿ ಪಡ್ತಾ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ನಾವು ಫ್ಯಾಮಿಲಿ ಜೊತೆಲೇ ಆಗಲಿ, ಆಮೇಲೆ ಬ್ಯಾಚುಲರ್ಸ್ ಯಾರೇ ಬಂದ್ರೇನು ಇಲ್ಲಿ ಮೇಯ್ನ್ ನಾವು ಕಾಪಾಡ್ಕೊಳ್ಬೇಕಾಗಿರೋದು ಸ್ವಚ್ಛತೆ. ಇಲ್ಲಿ ಸ್ವಚ್ಛತೆ ಸ್ವಲ್ಪ ಕಾಪಾಡ್ಕೊಳ್ಬೇಕು ನೋಡಿ. ಪ್ಲಾಸ್ಟಿಕ್ ಎಲ್ಲ ಕವರ್ಸ್ ಎಲ್ಲ ಶಾಂಪೂ ಕವರ್ಸ್ ಎಲ್ಲ ಯೂಸ್ ಮಾಡಿ ಅಲ್ಲಲ್ಲೇ ಬಿಸಾಕಿದ್ದಾರೆ. ಅದೆಲ್ಲ ದಯವಿಟ್ಟು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಯಾಕಂದರೆ ನೇಚರ್ ನಮಗೆ ಕಣ್ಣಿಗೆ ತಂಪು, ಮನಸ್ಸಿಗೆ ಆನಂದ ಕೊಡಬೇಕಂದ್ರೆ ನಾವು ನೇಚರ್ನ ಹಾಳು ಮಾಡೋದು ಸರಿಯಲ್ಲ. ಹಾಗಾಗಿ ದಯವಿಟ್ಟು ಬಂದಾಗ ಸ್ವಚ್ಛತೆಗೆ ಆದಷ್ಟು ಗಮನ ಹರಿಸಿ ಒಳ್ಳೆ ಸೌಂದರ್ಯನ ಕಣ್ತುಂಬಿಸ್ಕೊಳ್ಳಿ. ನೋಡಿ ಎಷ್ಟು ಚಂದ ಅಲ್ವಾ, ಪ್ರಕೃತಿನೇ ಚಂದ. ಚಂದವಾದ ಸ್ಥಳಕ್ಕೆ ನಾನು ಬಂದಿದ್ದೀನಿ. ನೀವು ಮಕ್ಕಳ ಜೊತೆಲಿ ಬಂದು ಸುಂದರವಾದ ಪ್ರಕೃತಿನ ಎಂಜಾಯ್ ಮಾಡಿ. ಮತ್ತೆ ನಿಮಗೆ ಇನ್ನೊಂದು ಹೊಸ ಜಾಗನ ಕರ್ಕೊಂಡೋಗಿ ಹೊಸ ಜಾಗನ ತೋರಿಸ್ತೀನಿ. ಈ ಸ್ಥಳ ಬಂದು ನಮಗೆ ಕರ್ನೂಲ್ಗೂ ಹತ್ರ ಆಗುತ್ತೆ, ಹಾಗೇನೆ ಬಳ್ಳಾರಿಗೂ ತುಂಬ ಹತ್ರದಲ್ಲೇ ಇರೋದು. ಆಮೇಲೆ ಅನಂತಪುರಮಿಂದನೂ ಹೋಗ್ಬೋದು ಸ್ನೇಹಿತರೆ. ಇದಕ್ಕೆ ನೀವು ಹೋಗ್ಬೇಕಂದ್ರೆ ಸ್ವಲ್ಪ ರೋಡು ಸ್ವಲ್ಪ ಹಾಳಾಗಿದೆ, ಸ್ವಲ್ಪ ಅಲ್ಲ ತುಂಬಾನೇ ಹಾಳಾಗೋಗಿದೆ ರೋಡು. ಹೋಗ್ಬೇಕಂದ್ರೆ ಆ ರಸ್ತೆದು ಒಂದು ಸ್ವಲ್ಪ ಗಮನದಲ್ಲಿಟ್ಕೊಂಡು ಅದಕ್ಕೆ ಬೇಕಾದ ತಯಾರಿ ಮಾಡ್ಕೊಂಡು ನೀವು ಹೋದ್ರೆ ಈ ಕೋನ ವಾಟರ್ ಫಾಲ್ಸ್ನ ಕಣ್ ತುಂಬಿಸ್ಕೊಳ್ಬೋದು, ಖುಷಿ ಪಡ್ಬೋದು. ಆಮೇಲೆ ಇದನ್ನ ನೀವು ಫಾಲ್ಸ್ ನೋಡ್ತಾ ಇದ್ರಲ್ಲ, ಮತ್ತೆ ರಿಟರ್ನ್ ಹೋಗ್ಬೇಕಂದ್ರೆ ಅಲ್ಲಿ ಇನ್ನೊಂದು ಕೊಳ ಕಾಣಿಸುತ್ತೆ, ಅಂದ್ರೆ ಜಲಪಾತ ಕಾಣಿಸುತ್ತೆ. ಆ ಜಲಪಾತನೂ ತೋರಿಸ್ತೀನಿ, ತೋರಿಸಿಲ್ಲ ಅಂದ್ರೆ ಚೆನ್ನಾಗಿರಲ್ವಲ್ಲ. ಬನ್ನಿ ಮತ್ತೆ ರಿಟರ್ನ್ ಹೋಗ್ಬೇಕಂದ್ರೆ ಜಲಪಾತ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ತೀನಿ. ಹಾಗೇನೆ ಪರಿಸರನೂ ತೋರಿಸ್ತೀನಿ, ರಿಟರ್ನ್ ಹೋಗ್ಬೇಕಂದ್ರೆ ಎಷ್ಟು ಅದ್ಭುತ ಕಾಣಿಸುತ್ತೆ ಅಂದ್ಬಿಟ್ಟು. ಮತ್ತೆ ರಿಟರ್ನ್ ಹೋಗೋದು ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ರಿಟರ್ನ್ ಹೋಗ್ಬೇಕಂದ್ರೆ ನೋಡಿ ಯಾವ ಥರ ಕಾಣಿಸ್ತದೆ ಅಂದ್ಬಿಟ್ಟು. ಯಾಕಂದರೆ ಪ್ರತಿಯೊಂದು ಜಾಗದಲ್ಲೂ ನಾನು ರಿಟರ್ನ್ ಹೋಗೋದು ಯಾವತ್ತೂ ತೋರಿಸ್ತಾ ಇದ್ದಿಲ್ಲ. ಬಟ್ ಇದೇನಂದರೆ ಭೂಮಿಯ ಕೆಳಭಾಗದಲ್ಲಿರೋದ್ರಿಂದ ನೋಡೋದು ತುಂಬ ಅದ್ಭುತವಾಗಿ ಕಾಣಿಸ್ತದೆ. ಏನೋ ಹೊಸ ಪ್ರಪಂಚಕ್ಕೆ ಹೋಗಿದ್ದೀನಿ, ಹೊಸ ಲೋಕದಲ್ಲಿದ್ದೀನಿ ಅನ್ನೋ ಥರ ನನ್ನ ಮನಸ್ಸಿಗೆ ಅನುಭವ ಆಯಿತು. ಅದಕ್ಕೇ ನೋಡಿ ಇವಾಗ ನಾನು ಆ ಬೆಟ್ಟ ಇದೆಯಲ್ಲ ಅಷ್ಟು ಕೆಳಗೆ ಇಳ್ದಿದ್ದೀನಿ. ತುಂಬ ಚೆನ್ನಾಗಿದೆ. ಕೆಲವೊಂದು ಕಾರುಗಳೆಲ್ಲ ಹಿಂದ್ಗಡೆನೆ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ, ಯಾಕಂದರೆ ಈ ಜಾಗಕ್ಕೆ ಬರೋದಕ್ಕೆ ಆಗಲ್ಲ, ಕೆಳಗೆ ಟಚ್ ಆಗುತ್ತೆ ಅಂದ್ಬಿಟ್ಟು. ನೋಡಿ ಇಲ್ಲಿ ಕಾರ್ನ ಇಲ್ಲೇ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ನಾನು ಕಾರ್ನ ದಾಟ್ಕೊಂಡು ಮುಂದೆ ಮತ್ತೆ ಸಾಗಿ ಹೋಗ್ತಾ ಇರ್ಬೇಕಂದ್ರೆ ಪ್ರಕೃತಿ ನೋಡಿ ಎಷ್ಟು ಅದ್ಭುತವಾಗಿದೆ. ಪ್ರಕೃತಿನೇ ಅದ್ಭುತ. ಆ ಪ್ರಕೃತಿನ ಉಳಿಸ್ಕೊಳೋದು ನಮ್ಮ ಕೈಯಲ್ಲಿದೆ. ಸುತ್ತ ನೋಡ್ತಾ ಹೋಗ್ತಾ ಇದೆ. ಯಾಕಂದ್ರೆ ಇದು ನಿಮ್ಗೆ ಆ ಫಾಲ್ಸ್ ತೋರಿಸ್ಬೇಕಲ್ವಾ, ಆ ಫಾಲ್ಸ್ ತೋರ್ಸೋಣ ಅಂದ್ಬಿಟ್ಟು ನಿಮ್ಗೆ ಹೋಗ್ತಾ ಇರೋದು. ರಿಟರ್ನ್ ನೋಡಿ ನಮ್ಮ ತಮ್ಮ ಯಾವ ಥರ ಕೆಲಸ ಮಾಡ್ತಾ ಇದ್ದಾನೆ ನೋಡಿ. ಇವಾಗ ನೀವು ನೋಡ್ತಾ ಇದ್ದೀರಾ ನೋಡಿ, ಇಲ್ಲೊಂದು ಫಾಲ್ಸ್ ಇದೆ ಅಂತ ಹೇಳಿದೆ. ಇದ್ರಲ್ಲಿ ನೀರು ಬರ್ತಾ ಇಲ್ಲ. ಈ ಬೆಟ್ಟ ತೋರಿಸ್ತಿದ್ದೀನಲ್ಲ, ಇಲ್ಲಿ ನೀರು ಬರ್ತಾ ಇಲ್ಲ. ಸರಿ, ಮುಂದೆ ಹೋಗೋಣ ಬನ್ನಿ. ಇನ್ನು ನೆಕ್ಸ್ಟ್ ಪ್ಲೇಸ್ನ ನಿಮಗೆ ಕಲರ್ಫುಲ್ ಆಗಿ ತೋರಿಸ್ತೀನಿ. ಮತ್ತೊಂದು ವಿಡಿಯೋಗೋಸ್ಕರ ನೀವು ಕಾಯ್ತಾ ಇರಿ. ಈ ವಿಡಿಯೋ ಬಂದು ನಿಮಗೆ ಅದ್ಭುತವಾದ ಒಂದು ಸ್ಥಳನ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಡೆಫಿನೆಟ್ ಆಗಿ ನಿಮಗೆ ನೆಕ್ಸ್ಟ್ ವಿಡಿಯೋ ಬಂದು ತುಂಬ ಕಲರ್ಫುಲ್ ಆಗಿರುತ್ತೆ, ಕಾಯ್ತಾ ಇರಿ. ಆಮೇಲೆ ನಿಮಗೆ ಯಾವುದಾದ್ರೂ ಹೊಸ ಪ್ಲೇಸ್ಗಳು ನೀವೇನಾನ ಜನಗಳಿಗೆ ತಿಳಿಸ್ಕೊಡ್ಬೇಕಂದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡೋ ಮುಖಾಂತರ ಒಂದು ಮೆಸೇಜ್ ಮಾಡಿ, ದಯವಿಟ್ಟು ನಾನು ತೋರಿಸ್ಕೊಡ್ತೀನಿ. Thank you.